ನಮಸ್ಕಾರ, SFTV news ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ದಾಸ ಹನುಮಂತೇಗೌಡ.
ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು ಬಿಜೆಪಿ ಮಂಡಲದಿಂದ ಭಾರತ ಹೆಮ್ಮೆಯ ಪ್ರಧಾನಮಂತ್ರಿ 75ನೇ ವರ್ಷದ ಹುಟ್ಟುಹಬ್ಬದ ಎಂ ನರೇಂದ್ರ ಮೋದಿ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಸಾರ್ವಜನಿಕ ಆಸ್ಪತ್ರೆಯ ರೋಗಿಗಳಿಗೆ ಹಣ್ಣು ಹಾಲು ವಿತರಿಸಿ ಹಾಗೂ ಸ್ವಚ್ಛ ಭಾರತ್ ಅಭಿಯಾನದಡಿ ಆಸ್ಪತ್ರೆಯ ಮುಂಭಾಗದಲ್ಲಿ ಕಸ ಗುಡಿಸುವ ಮೂಲಕ ಸ್ವಚ್ಛಗೊಳಿಸಿದರು. ಈ ಕಾರ್ಯಕ್ರಮದಲ್ಲಿ ಜಿಲ್ಲಾ ಸಹಕಾರ ಬ್ಯಾಂಕ್ ಅಧ್ಯಕ್ಷರಾದ DS Suresh ರವರು ಶುಭ ಕೋರಿರುತ್ತಾರೆ. ಈ ಕಾರ್ಯಕ್ರಮದಲ್ಲಿ ತಾಲೂಕು ಅಧ್ಯಕ್ಷರಿಂದ ಗರಗದಹಳ್ಳಿ ಪ್ರತಾಪ್, ಪುರಸಭೆ ಸದಸ್ಯರಾದ ಭೋಜರಾಜ್, KR Dhruvakumar, Baggavalli Basavaraj, Renukappa, Rajeshwari Rajashekhar, Shilpa Sadanand, Vijayanayak, Prasann, Shivakumar, TL Ramesh, Dhananjaya, Shivamurthy, gas Omkar Swamy, Sanket, Lohith ಅನೇಕ ಮುಖಂಡರುಗಳು ಭಾಗವಹಿಸಿದ್ದರು. ವರದಿ Karkuchi Krishnamurthy, SF TV News, Tarikere.
ನೂರಾರು ಯೋಜನೆಗಳನ್ನು ಇವತ್ತು ಕೇವಲ ಬೇಟಿ ಪಡಾವೋ ಬೇಟಿ ಬಚಾವೋ ಯೋಜನೆ ಅಲ್ಲ, ಹಾಗೆ ಕಿಸಾನ್ ಸಮೃದ್ಧಿ ಯೋಜನೆ ಅಲ್ಲ, ಇನ್ನೂ ಅನೇಕ ಜನಪರ ಯೋಜನೆಗಳನ್ನು ಜಾರಿಗೆ ತಂದು ವಿಶ್ವದ ಎಲ್ಲ ಕಾಶ್ಮೀರದಿಂದ ಕನ್ಯಾಕುಮಾರಿಯ ತನಕ ಹೆದ್ದಾರಿಗಳನ್ನು ದೊಡ್ಡ ಪ್ರಮಾಣದಲ್ಲಿ ಅಭಿವೃದ್ಧಿಪಡಿಸಿದಂಥ ಹೆಮ್ಮೆಯ ನೇತಾರ ಪ್ರಧಾನಮಂತ್ರಿ ಮೋದಿಜಿಯವರು.
ಬರ್ರಪ್ಪ ಹಿಂದೆ ಅಣ್ಣ, ಅಣ್ಣ ಅಲ್ಲಿಗೆ ಹೋಗಿ ಮರ, ನೀನು ಇಲ್ಲಿ ನಿಂತ್ಕೊಂತೀಯ ನೀನು.
ಜಿಲ್ಲೆಯ ಮೋರ್ಚಾಗಳ ಪದಾಧಿಕಾರಿಗಳೇ, ಕಾರ್ಯಕರ್ತ ಬಂಧುಗಳೇ, ಪತ್ರಿಕಾ ಮಾಧ್ಯಮದ ಸ್ನೇಹಿತರೆ, ದೇಶ ಕಂಡಂತಹ ಮಹಾನ್ ನಾಯಕ, ನಮ್ಮೆಲ್ಲರ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ 75ನೇ ಜನ್ಮದಿನ ಈ ದಿವಸ. ಗುಜರಾತ್ನಲ್ಲಿ 13 ವರ್ಷಗಳ ಕಾಲ ಮುಖ್ಯಮಂತ್ರಿಯಾಗಿ, ಈಗ ನಮ್ಮ ದೇಶದಲ್ಲಿ ಪ್ರಧಾನಮಂತ್ರಿಯಾಗಿ 11 ವರ್ಷ ಮುಗಿತಾ ಬಂದಿರತಕ್ಕಂಥ ಸಂದರ್ಭದಲ್ಲಿ ಯಾವುದೇ ರೀತಿಯ ಒಂದು ಕಪ್ಪು ಚುಕ್ಕೆ ಇಲ್ಲದ ರೀತಿಯಲ್ಲಿ ಆಡಳಿತವನ್ನು ಮಾಡಿದಂತಹ ಒಬ್ಬ ವ್ಯಕ್ತಿ ಯಾರಾದರೂ ಇದ್ದರೆ ಅದು ನರೇಂದ್ರ ಮೋದಿಯವರು. ಇವತ್ತು ಇಡೀ ದೇಶದಲ್ಲೇ ಅಭಿವೃದ್ಧಿಯ ಕ್ರಾಂತಿಯನ್ನೇ ಮಾಡಿರ್ತಕ್ಕಂಥದ್ದನ್ನು ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ. ಯಾವುದೇ ಕ್ಷೇತ್ರದಲ್ಲಿರ್ಬೋದು, ಇವತ್ತು ರಸ್ತೆ ಅಭಿವೃದ್ಧಿ ಇರ್ಬೋದು, ರೈಲ್ವೆ ಇರ್ಬೋದು, ಕೈಗಾರಿಕೆಗಳಲ್ಲಿರ್ಬೋದು, ರೈತರಿಗಿರ್ಬೋದು, ಯಾವುದೇ ಕ್ಷೇತ್ರದಲ್ಲಿ ಇವತ್ತು ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿರ್ತಕ್ಕಂಥದ್ದು ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು. ಇವತ್ತು ಅಮೇರಿಕದಂಥ ದೊಡ್ಡಣ್ಣ ದೇಶ ಏನಿತ್ತು, ಆ ದೇಶ ಇವತ್ತು ಭಾರತ ದೇಶದ ಎದುರಿಗೆ ಮಂಡಿ ಊರಿ ಕುಳಿತಿದೆ ಅಂತಂದರೆ ಅದಕ್ಕೆ ಪ್ರಮುಖ ಕಾರಣಕರ್ತರು ನರೇಂದ್ರ ಮೋದಿ. ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು, ಒಂದು
ಆ ಮಾಸ್ಕ್ ತೆಗೀರಿ.
ಏನು ಬಗ್ಗೆ?
ಅವರು ಪೇಷಂಟ್.
ಸರ್ ನಮಸ್ಕಾರ ಸರ್.
ಬರಪ್ಪ ಈ ಕಡೆ.
ಸರ್, ಒಂದು ನಿಮಿಷ. ಭುಜ.
SF TV News, ಇದು ಕನ್ನಡಿಗರ ನಾಡಿ ಮಿಡಿತ.